ಸರ್, ನಾನು ಲಾಸ್ಟ್ ಟೈಮ್ Bijapur ಜಿಲ್ಲೆಗೆ ನಾನು ಆಕಾಂಕ್ಷಿಯಾಗಿ ನಾನು ಟಿಕೆಟ್ ಕೇಳಿದ್ದೆ. ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಇದು ಬಂದಾಗ ನಾನು ಬಾಗಲಕೋಟೆ ಲಾಸ್ಟ್ MP ಎಲೆಕ್ಷನಲ್ಲೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಒಂದು ಇದನ್ನ ಪ್ರಯಾಸವನ್ನು ಮಾಡಿದ್ವಿ. ಸೊ ಅದಕ್ಕೆ ಈ ಸರಿನೂ ಕೂಡ ನಾನು ಬಾಗಲಕೋಟೆ ಜಿಲ್ಲೆಗೆ ನಾನು ಆಕಾಂಕ್ಷಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಿರಂತರವಾಗಿ ನಾನು ಪಕ್ಷದಗೋಸ್ಕರ ಸೇವೆಯನ್ನು ಮಾಡಿದ್ದೀನಿ, ಪಕ್ಷದಲ್ಲಿ ಎಲ್ಲ ರೀತಿಯಲ್ಲಿ ದುಡಿದಿದ್ದೀನಿ. ಅದ್ರ ಜೊತೆ ಜೊತೆಯಾಗಿ ನಾನು 3 ವರ್ಷ ಯೂತ್ ಕಾಂಗ್ರೆಸ್ಸಲ್ಲಿ ಬಾಗಲಕೋಟೆ ಜಿಲ್ಲಾ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಜಾಸ್ತಿನೂ ನಮ್ಮ ತಂದೆಯವರಿಗೆ ಮತ್ತು ಇಲ್ಲಿರುವಂತಹ ಎಲ್ಲರಿಗೂ ಕೂಡ ಬಾಗಲಕೋಟೆ ಜಿಲ್ಲೆಯ ಜನರ ಜೊತೆ ಜಾಸ್ತಿ ಸಂಪರ್ಕ. ಯಾಕಂತಂದರೆ ಮೊದಲು ಇದು ಅಖಂಡ Bijapur ಜಿಲ್ಲೆ ಇದ್ದಿದ್ದಂಥದ್ದು. ಅಲ್ಲಿ ನಮಗೆ ಪ್ರೋತ್ಸಾಹನೆ ನೀಡೋರು ಮತ್ತು ನನಗೆ ಸಪೋರ್ಟ್ ಮಾಡಿರುವಂತಹ ಕೆಲವೊಬ್ಬರು ನಾಯಕರಿಂದ ಹಾಗೂ ಅಲ್ಲಿ ಜನರ ಒಂದು ಆಸೆಯಿಂದ ನಾನು ಈ ಸರಿ ಆಕಾಂಕ್ಷೆ ಆಗಿದ್ದೀನಿ. ಆದರೆ ನಾನು ಹೇಳೋದೇನು ಅಂತ ಅಂದರೆ, ಯಾರಿಗೆ ಟಿಕೆಟ್ ಪಕ್ಷ ಕೊಟ್ಟರು ಕೂಡ ನಾನು ಬಹಳ ನಿಷ್ಠೆಯಿಂದ ಅವ್ರಿಗೋಸ್ಕರ ಹಾಗೂ ನಮ್ಮ ಪಕ್ಷದಗೋಸ್ಕರ ಈ ಎಲೆಕ್ಷನೆಲ್ಲ ದುಡಿತಾ ಇದ್ದೀನಿ. ಡೆಫಿನೆಟ್ಲಿ ಪಕ್ಷದ ಹೈಕಮಾಂಡ್ ಏನು ಡಿಸೈಡ್ ಮಾಡುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿದ್ದೀವಿ. ಅದು ನಾಳೆ ಯಾವುದೇ ಸರ್ಗಾದ್ರೂ ಕೂಡ ಅಥವಾ ನಮ್ಮ ಅಕ್ಕನವ್ರಿಗಾದ್ರೂ ಕೂಡ I am more than happy to campaign for them and work for them.
ಈಗಾಗಲೇ ಅರ್ಜಿ ಕೊಟ್ಟಿದ್ದೀರ, ನಂಜಯ್ಯನ ಮಠ ಅವ್ರಿಗೆ ಅರ್ಜಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀನಿ, ನಾನು ಅರ್ಜಿ ಕೊಟ್ಟಿದ್ದೀನಿ ರೀ ಸರ್. ಬಾಗಲಕೋಟೆ ಜಿಲ್ಲೆಗೆ ನಾನು ಈ ಸರಿ ಅರ್ಜಿ ಕೊಟ್ಟಿದ್ದೀನಿ. ನಾನೀಗ ನಿರಂತರವಾಗಿ 8 ವರ್ಷ ನಾನೀಗ ಇದೇ ರಾಜಕಾರಣದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. 3 ವರ್ಷ ನಾನು ಈಗ ಯೂತ್ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮಹಿಳಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮೇನ್ ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಸೊ ಆ ಒಂದು ಬೇಸಿಸ್ ಮೇಲೆ ಹಾಗೂ ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡಿರುವಂತಹ 3 ವರ್ಷದ ಏನು ಸೇವೆ ಮೇಲೆ ನಾನು ಈ ಒಂದು ಅಪ್ಲಿಕೇಶನನ್ನು ಹಾಕಿದ್ದೀನಿ. ಪಕ್ಷ ಅವಕಾಶ ಮಾಡಿಕೊಟ್ರೆ ಡೆಫಿನೆಟ್ಲಿ ನಾವು ಎಲ್ಲರೂ ಕೂಡ ಈ ಒಂದು ಮೋದಿ ಅಲೆಯ ವಿರುದ್ಧ ಹಾಗೂ ಏನು ದೇಶವನ್ನು ಒಡೆಯುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ BJP ಪಕ್ಷದವರು, ಆ ಎಲ್ಲ ತತ್ವ ಸಿದ್ಧಾಂತಗಳ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಕಳೆದ ಬಾರಿ ನೀವು Yatnal ವಿರುದ್ಧನೂ ಸ್ಪರ್ಧೆಗೆ ರೆಡಿಯಾಗಿದ್ದರು, ಅದ್ಯಾಕೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ಇದಾಯ್ತಂತ?
ಹೌದ್ರಿ ಸರ್. ಇಲ್ಲರಿ sir, it's not like that. ಯಾಕಂತಂದರೆ ಪಕ್ಷದಲ್ಲಿ ಒಂದು ಶಿಸ್ತಿರುತ್ತೆ, ಅವ್ರದ್ದೇ ಆದಂಥ ಕೆಲವೊಂದು ಆಲೋಚನೆಗಳಿರ್ತವೆ. ನಮಗೆ ಬೇಕಾಗಿರುವಂಥದ್ದು ಈಗ ನಾನು 8 ವರ್ಷ ದುಡಿದಿದ್ದೀನಿ, ಇನ್ನೂ 10 ವರ್ಷ ದುಡಿದಿದ್ದವರು 20 ವರ್ಷ ದುಡಿದಿದ್ದವ್ರಿಗೂ ಕೂಡ ಎಷ್ಟೋ ಸರಿ ಟಿಕೆಟ್ ತಪ್ಪಿದೆ. ಸೊ ಅದರಲ್ಲಿ ಏನಿಲ್ಲ, ಎಲ್ಲರದು ಒಂದು ಸಮಯ ಬರುತ್ತೆ, ಸಮಯ ಕೂಡಿ ಬರಬೇಕು. ಅದು ಈಗ ಕೂಡಿ ಬಂದರೆ ಈ ಕೆಲಸ ಮಾಡೋಣ, ನಾಳೆ ಕೂಡಿ ಬಂದರೆ ನಾಳೆ ಕೆಲಸ ಮಾಡೋಣ. ಪಕ್ಷದಲ್ಲಿ ಎಲ್ಲ ಕಾರ್ಯಕರ್ತರಿಗೂ ಕೂಡ ಬಹಳ ಬೆಲೆ ಇದೆ. ನಿರಂತರವಾಗಿ ಯಾರೇ ಪಕ್ಷದಗೋಸ್ಕರ ದುಡಿದ್ರೂ ಕೂಡ ಅವರಿಗೆ ಸ್ಥಾನಮಾನ ಕೊಡೋದ್ರ ಜೊತೆ ಆಗಲಿ, ಈ ಪಕ್ಷ ಬರೀ ಸ್ಥಾನಮಾನಗೋಸ್ಕರ ಅಷ್ಟೇ ಅಲ್ಲ, ಒಂದು ತತ್ವ ಸಿದ್ಧಾಂತದ ಮೇಲೆ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ನಾನು Yatnal ಅವರ ವಿರುದ್ಧ ಟಿಕೆಟ್ ಕೇಳಿದ್ದೂ ಅದೇ ತತ್ವ ಸಿದ್ಧಾಂತದ ಮೇಲೆ. ಅವರು ಒಂದು ತತ್ವ ಸಿದ್ಧಾಂತಕ್ಕೆ ನಿಂತಿದ್ರೆ ನಾನು ಇನ್ನೊಂದು ತತ್ವ ಸಿದ್ಧಾಂತಕ್ಕೆ ನಿಂತಿದ್ದೀನಿ. ಆ ಒಂದು ಪ್ರಿನ್ಸಿಪಲ್ದ ಜಯ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಟಿಕೆಟ್ ಕೇಳಿದ್ದೆ. ಸೊ ಅದಕ್ಕೆ ಇನ್ನು ಮುಂದೆ ಬರುವಂತಹ ಎಲ್ಲ ಚುನಾವಣೆಯಲ್ಲೂ ಕೂಡ ಅದೇ ಬೇಸಿಸ್ ಮೇಲೇ ನಾವು ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಕಾರ್ಯಕರ್ತರು ನಾವು ಜನರ ಮುಂದೆ ಹೋಗ್ತೀವಿ. ನಿರಂತರವಾಗಿ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಜನರಿಗೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮತ್ತು ದಕ್ಷಿಣದಲ್ಲಿರುವಂತಹ ಬಹಳಷ್ಟು ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಆ ಎಲ್ಲ ಅಂಶಗಳನ್ನು ಹಿಡ್ಕೊಂಡು ನಾವು ಜನರ ಮುಂದೆ ಹೋಗ್ತೀವಿ. ಜನರು ನಿರ್ಧಾರ ಮಾಡ್ತಾರೆ ನಾವು ಮಾಡಿರುವಂಥ ಕೆಲಸ ಹೆಂಗಿದೆ ಅಂತ.